ಹಾಯ್ ಹಲೋ ಫ್ರೆಂಡ್ಸ್, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಸೋರೆಕಾಯಿ ಚಿಪ್ಸು. ಅದು ಒಂದು ಅರ್ಧ ಸೋರೆಕಾಯಿ ತೊಗೊಂಡೀನಿ ರೀ. ಇದು ಮೈದಾ ಹಿಟ್ಟು ಒಂದು ಸ್ಪೂನು, ಮೊಸರು ಒಂದು ಎರಡು ಸ್ಪೂನು, ಹಸಿಬೇಳೆ ಹಿಟ್ಟು ಒಂದು ಎರಡು ಸ್ಪೂನು, ಇದು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಇದು ಕಾರ್ನ್ಫ್ಲವರ್ ಎರಡು ಸ್ಪೂನು. ಫಸ್ಟ್ ಇದನ್ನು ಕಟ್ ಮಾಡ್ಕೊಂಬಿಡೋಣ ರೀ. ಸ್ವಲ್ಪ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳೋಣ ರೀ. ಈ ಥರ ಕಟ್ ಮಾಡ್ಕೋಬೇಕ್ರಿ. ಫಸ್ಟ್ ಮೊಸರು ಹಾಕ್ಕೊಂಬಿಡೋಣ ರೀ. ಕಾರ್ನ್ಫ್ಲವರ್, ಇದು ಖಾರ ಪುಡಿ, ಹಿಟ್ಟು ಹಸಿಬೇಳೆದು, ಮೈದಾ ಹಿಟ್ಟು ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಇದನ್ನು ಮ್ಯಾರಿನೇಟ್ ಮಾಡ್ಕೊಳ್ಳೋಣ ರೀ. ಇದು ಮಸಾಲೆ ಎಲ್ಲ ಕಲಸ್ಕೊಂಡು ಇದಾಗೈತೆ ರೀ. ಇದಕ್ಕೆ ಇದನ್ನು ಹಚ್ಚಿ ಸ್ವಲ್ಪ ಅದು ಸೆಟ್ ಆಗೋವರೆಗೆ ಬಿಡೋಣ ರೀ ಒಂದು ಐದು ನಿಮಿಷ. ಈ ಥರ ಮಸಾಲೆ ಎಲ್ಲ ಇದ್ರೊಳಗೆ ತುಂಬ್ಕೊಂಡು ಹೀರ್ಕೊಳ್ರಿ. ಅಷ್ಟ್ರೊಳಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡೋಣ. ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಳ್ಳೋಣ ರೀ. ಒಂದೊಂದು ಎಣ್ಣೆ ಒಳಗೆ ಹಾಕ್ಕೊಂಬಿಡೋಣ ರೀ. ಹೊಳಿಸಿ ಹಿಂಗೆ ಹಾಕ್ಕೊಂಬಿಡೋಣ ರೀ. ಸ್ವಲ್ಪ ಎಣ್ಣೆ ಒಳಗೆ ಅವು ಕ್ರಿಸ್ಪಿ ಆಗೋವರೆಗೆ ಸ್ವಲ್ಪ ಎಣ್ಣೆಗೆ ಇರಲಿ. ನೋಡಿರಿ ಫ್ರೈ ಈ ಥರ ಫ್ರೈ ಆಗ್ಬೇಕ್ರಿ. ಸೋರೆಕಾಯಿ ಚಿಪ್ಸ್ ರೆಡಿ ಇದೆ. ನೀವು ಈ ಥರ ಮಾಡಿ ಒಮ್ಮೆ ನೋಡಿರಿ, ಕಮೆಂಟ್ನಾಗ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.